ನಮ್ಮ ಭಾಷೆದಲ್ಲಿ ಏನು ಮಾತಾಡೋಕೆ ಅರ್ಥ ಆಗೋಲ್ತ.
<laughs>
ಆ ಶಿಸ್ತು ನನ್ನ ಬೇಸ್ಮೆಂಟ್ ಆಯಿತು. ಆ ಶಿಸ್ತು ಇಲ್ಲಿವರೆಗೂ ಕರ್ಕೊಂಬರೋಕ್ಕೆ ಸಾಧ್ಯ ಆಯಿತು ಸರ್.
ಯಾವ ಸಿನಿಮಾ ಆಸಕ್ತಿ ಬಂದಿದ್ದು ಹೇಗೆ ಅಂತ?
ಪ್ರತಿ ಶನಿವಾರ ಭಾನುವಾರ ಸಂಜೆ ಸಿನಿಮಾ ತೋರ್ಸಕ್ಕೆ ಸ್ಟಾರ್ಟ್ ಮಾಡಿದ್ರು ಮತ್ತೆ ಒಳಗಡೆ ಮಲಗಿತ್ತಲ್ಲ ಸಿನಿಮಾ ಎದ್ಬಿಡ್ತು.
ಸಿನಿಮಾಗಳು ಹಾಕೋದು ಹಾಸ್ಟೆಲಲ್ಲಿ. ಎದ್ದು
ಈ ವಿದ್ಯಾರ್ಥಿಯನ್ನು ಬಿಡಲಾಗಿದೆ ಅಂತ ಬರೆದು ಕೆಳಗಡೆ ಅವ್ರು ಸೈನ್ ಕಾಪಿ ಮಾಡಿ ಹೋಗ್ಬಿಡೋದು.
ಹೋಗ್ಬಿಡೋದು.
ನೆಕ್ಸ್ಟ್ ಕಾಂಪೌಂಡ್ ಎಗ್ರಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಒಂದ್ಸಾರಿ ಅದು ಕಾಂಪೌಂಡ್ ಎಗ್ರೋದು ಗೊತ್ತಾಯ್ತು. ಸೊ ಅಲ್ಲೂ ನೆಕ್ಸ್ಟ್ ಲೆವೆಲ್ ಧರ್ಮದೇಟು.
ಧರ್ಮದ. ಓಕೆ,
ಬಟ್ ನೀವು ಏನೇ ಧರ್ಮದೇಟು ಹಾಕಿದ್ರು ನನ್ನ ಒಳಗಡೆ ಇರೋ ಸಿನಿಮಾ ಬಿಟ್ಕೊಡೋಕ್ಕಾಗಲಿಲ್ಲ.
ಆಗಲಿಲ್ಲ. ಭಾಳಷ್ಟು ಜನ Mahantesh Hiremath ಅವ್ರನ್ನ ದೊಡ್ಡ ಸ್ಕ್ರೀನಲ್ಲಿ ಕಾಣಿಸ್ಕೊಳ್ತಾ ಏನೋ ನೋಡ್ತಾ ಇದ್ರು, ಚಪ್ಪಾಳೆ ತರ್ತಾ ಇದ್ರು. ನಿಮ್ಮ ಎಂಟ್ರಿ, ನಿಮ್ಮ ಡೈಲಾಗು, ನಿಮ್ಮ ಎಕ್ಸ್ಪ್ರೆಷನ್ಗೆ ನಗೋರು. ಆದರೆ ಈ ನಗ್ಸೋರಿಂದ ಒಂದಿಷ್ಟು ಕತೆಗಳಿರುತ್ತೆ.
ಎಸ್ ಎಸ್
ಒಂದಿಷ್ಟು ಕಷ್ಟದ ಕತೆ ಇರ್ಬೋದು, ನೋವಿನ ಕತೆ ಇರ್ಬೋದು, ಗೋಳಿನ ಕತೆ ಇರ್ಬೋದು, ಅಥವಾ ಯಶಸ್ವಿ ಕತೆಗಳು ಇರ್ಬೋದು. ಭಾಳ ಜನರಿಗೆ ಗೊತ್ತಿರಲ್ಲ. ಯಾಕಂದರೆ Mahantesh Hiremath ಅಂದ ತಕ್ಷಣ ಭಾಳಷ್ಟು ಮಂದಿಗೆ ನೋಡಿದ ತಕ್ಷಣ ಇವ್ರು ಯಾರು ತಮಿಳ್ ಆ್ಯಕ್ಟರ್ಸ್ ಇದ್ದಂಗಿದಾರ, ತಮಿಳ್ನವರ ಅಂತ ಕೇಳಿದವರು ಇದ್ದಾರೆ.
ಎಸ್ ಎಸ್
ಆದರೆ ನಮ್ಮ ನಡುವಿನ ಅಪ್ಪಟ ಕನ್ನಡದ ನಟ ಇವರು ಅಂತ ಭಾಳಷ್ಟು ಜನರಿಗೆ ಗೊತ್ತಿಲ್ಲ.
ಹೌದು ಹೌದು.
ನೀವು ಅದನ್ನು ಅವಾಗವಾಗ ಸ್ಪಷ್ಟನೆ ಕೊಡ್ತಾ ಇರ್ತೀರ. ಓಕೆ, ಎಲ್ಲದಕ್ಕೂ ಹಿಂದೆ ಒಂದಿಷ್ಟು 10 ವರ್ಷದ ಹಿಂದಕ್ಕೆ ಹೋಗೋಣ.
Yes yes
Mahantesh ಎಲ್ಲಿನವರು, ಅವ್ರು ಓದಿದ್ದು, ಆಮೇಲೆ ಇಲ್ಲಿ ಎಂಟ್ರಿ ಆಗಿದ್ದು ಹೇಗೆ?
yes sir, ನನ್ನ ಹೆಸರು ಮಹಾಂತೇಶು, ಎಲ್ರಿಗೂ ಗೊತ್ತಿರುತ್ತೆ. ನನ್ನ ಊರು ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕು ಕೊಡೇಕಲ್ ಅನ್ನೋ ಒಂದು ಗ್ರಾಮ.
ಓಕೆ,
ಆ ಗ್ರಾಮ ಇನ್ನೊಂದಕ್ಕೂ ಫೇಮಸ್ಸು. MLA ರಾಜುಗೌಡರು ಇದ್ದಾರಲ್ಲ, ಸೇಮ್ ಒಂದೇ ಹಳ್ಳಿಯವರು ಕೂಡ.
ಹಾಂ ಹಾಂ ಹಾಂ
ರಾಜುಗೌಡರು ನಾನು ಒಂದೇ ಹಳ್ಳಿಯವರು.
ಹ್ಞೂ
ನಾನು 4th ಸ್ಟ್ಯಾಂಡರ್ಡ್ವರೆಗೂ ನಮ್ಮೂರಲ್ಲೇ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದ್ದೆ ಸರ್.
ಓದ್ತೀರಿ. ಹಾಂ,
ಸೊ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಓದಲ್ಲಿ ನಾನು ಒಂಚೂರು ಹಿಂದೆ, ಲಾಸ್ಟ್ ಬೆಂಚ್ ಸ್ಟೂಡೆಂಟ್ ಥರ.
ಹ್ಞೂ ಹ್ಞೂ ಲಾಸ್ಟ್ ಬೆಂಚ್ ಸ್ಟೂಡೆಂಟ್ಸು. ಹಾಂ
ಊರಲ್ಲಿದ್ದಾಗ ಬರೀ ತರಲೆ, ತಮಾಷೆ, ಗೋಲಿ ಆಡೋದು, ಊರು ಸುತ್ತಕ್ಕೆ ಹೋಗೋದು, ಇದೇ ಕೆಲಸಗಳು ಮಾಡ್ಕೊಂಡಿದ್ದೆ.
ಹ್ಞೂ ಹ್ಞೂ
ಆ ಟೈಮಿಂದನೂ ನನಗೆ ಸಿನಿಮಾ ಹುಚ್ಚು ಸರ್. ನಮ್ಮ ಮನೇಲಿ ಆ ಟೈಮಲ್ಲಿ TV ಇಲ್ಲ ಅಂದ್ರೂ ಪಕ್ಕದ ಮನೆಗೆ ಹೋಗಿ TV ನೋಡ್ಕೊಂಡು ಕೂತ್ಕೊಂಡ್ಬಿಡೋದು.
ಹ್ಞೂ
ಸೀರಿಯಲ್ ಇರಲಿ, ಸಿನಿಮಾ ಇರಲಿ, ಆಮೇಲೆ ಅವಾಗ ಮಹಾಭಾರತ್ ಅಂತ ಸೀರಿಯಲ್ ಬರೋದು, ನ್ಯೂಸ್ ಇರಲಿ, ಎನಿಥಿಂಗ್ ಸರ್.
ಹೌದು. ಹ್ಞೂ
ಒಟ್ಟಿನಲ್ಲಿ TV ನೋಡ್ತಾ ಇರಬೇಕು ಅನ್ನೋದು ನಡೀತಾ ಇತ್ತು.
ಹ್ಞೂ ಹ್ಞೂ ಹ್ಞೂ
ಸೊ ಈಗ ಪ್ರೋಸೆಸ್ ನಡೀತಿರ್ಬೇಕು. ನಮ್ಮ ಮನೇಲಿ ಇನ್ನೊಬ್ರು ಬಾಡಿಗೆಗಿದ್ರು ಪಕ್ಕದ ಮನೇಲಿ.
ಓಕೆ. ಹ್ಞೂ
ಅವರು ಬಾಡಿಗೆಗಿರ್ಬೇಕಾದಾಗ ಒಂದು ಆರ್ಟಿಕಲ್ ಬರುತ್ತೆ ಸರ್, ಈ ಥರ ಮೈಸೂರು JSS ಅಲ್ಲಿ ಫ್ರೀ ಎಜುಕೇಷನ್ ಇದೆ ಅನ್ನೋ ಒಂದು ಆರ್ಟಿಕಲ್ ಬರುತ್ತೆ.
ಹ್ಞೂ
ಅವರು ಓದ್ತಾರೆ. ಓದ್ಬಿಟ್ಟು ಓ ಚೆನ್ನಾಗಿದೆಯಲ್ಲ ಇದು ಅಂತೇಳಿ, ಅವ್ರಿಗೆ 4 ಜನ ಮಕ್ಕಳಿದ್ರು, ಚೆನ್ನಾಗಿದೆಯಲ್ಲ ಅಂತ ಅವರು ಅವ್ರ ಮಕ್ಕಳನ್ನೆಲ್ಲ ಅಲ್ಲಿ ಸೇರಿಸ್ಬೇಕು ಅಂತ ಪ್ಲ್ಯಾನ್ ಮಾಡ್ತಾರೆ.
ಹ್ಞೂ ಹ್ಞೂ
ನಾನು ನಮ್ಮ ಅಣ್ಣ ಇದ್ವಿ, ನಾವು ಹೆವಿ ಕಿತ್ತಾಡ್ತಾ ಇದ್ವಿ ಸರ್.
ಮನೆಯಲ್ಲಿ.
ಮನೇಲಿ ಹೆವಿ ಜಗಳ ಅಂದರೆ ಜಗಳ, ಅಷ್ಟು ಕಿತ್ತಾಡ್ತಿದ್ವಿ, ಎಲ್ಲದಕ್ಕೂ ಜಗಳ.
ಹ್ಞೂ ಹ್ಞೂ
ನಮ್ಮ ತಂದೆಗೆ ಮುತ್ಯಾರ ಅಂತ ಕರೀತಾರೆ. ಮುತ್ಯಾರ, ಈ ಥರ ಒಂದು ಬಂದೈತೆ ನೋಡ್ರಿ, ಮೈಸೂರಿಗೆ ನನ್ನ ಮಕ್ಕಳನ್ನ ಹಾಕಕ್ಕೆ ಸೇರ್ಸ್ಬೇಕಂತ ಅನ್ಕೊಂಡಿನಿ, ಹಂಗೆ ಹಿಂಗಂತ ಹೇಳ್ತಾರೆ.
ನೀವು ಹಾಕ್ಬಿಟ್ರೆ.
ಅದಕ್ಕೆ ನಮ್ಮ ಅಪ್ಪ ಹೇಳಿದ ಒಂದೇ ಮಾತು, ನನ್ನ ಸಣ್ಣ ಮಗನ ಕರ್ಕೊಂಡು ಹಾಕ್ಬಿಡ್ರಿ, ಇವ್ರಿಬ್ರು ಒಂದೇ ಕಡೆ ಇದ್ರು ಬರೀ ಜಗಳ ಆಡ್ಕೊಂಡು ಇದು ಮಾಡ್ತಾರೆ ಅಂತೇಳಿ, ದೊಡ್ಡ ಹುಟ್ಟು ತರಲೆ ಅಂತೇಳಿ ಆವಾಗ ತಗೊಂಡೋಗಿ ಮೈಸೂರು JSS, ಮೈಸೂರಿಂದ ಒಂದು 10 ಕಿಲೋಮೀಟರ್ ಸುತ್ತೂರು ಮಠ ಅಂತಿದೆ ಸರ್.
ಜಗಳ ಆಡ್ಕೊಂಡು ಅದ್ರಾಗೂ ದುಡ್ಡು ತರಲೆ, ಹೌದು ಹೌದು.
ಅಲ್ಲಿ ನನಗೆ 5th ಸ್ಟ್ಯಾಂಡರ್ಡಿಂದ ಎಜುಕೇಷನ್ಗೆ ಹಾಕಿದ್ರು ಸರ್.
ಹ್ಮ್ ಹ್ಮ್
ನನ್ನ ಬದುಕಲ್ಲಿ ಮೇಜರ್ ಬದಲಾವಣೆ ಕಂಡಿದ್ದು ಅಲ್ಲಿ ಸರ್. ನನ್ನನ್ನು ಎಸ್ ಸರ್, ನನ್ನನ್ನು ನಾನು ಕಂಡುಕೊಂಡಿದ್ದ ದಿನಗಳು.
ಸುತ್ತೂರು ಮಠ.
ಆಮೇಲೆ ಒಂದಿಷ್ಟು ಮಾತುಗಾರಿಕೆ ಆಗಿರ್ಬೋದು, ಓದುಗಾರಿಕೆ ಆಗಿರ್ಬೋದು, ಪ್ರತಿಯೊಂದು ನನಗೆ ಅಲ್ಲಿಂದನೇ ಸಿಕ್ಕಿದ್ದು. ಯಾಕಂದರೆ ನಮ್ಮೂರಲ್ಲಿದ್ದಾಗ ನಾನು ಏನೂ ಕಲಿತಾ ಇರಲಿಲ್ಲ, ಬರೀ ಉಡಾಳನ್ ಥರ ಇದ್ದೆ.
ಹ್ಮ್
ಅಲ್ಲಿಗೆ ಹೋದ್ಮೇಲೆ ಆ ಟೀಚರ್ಸ್ ಆಗಿರ್ಬೋದು, ಬಟ್ ಆ ಭಾಷೆ ಕನೆಕ್ಟ್ ಆಗಕ್ಕೆ ನನಗೆ ಬಹಳ ಟೈಮ್ ತಗೊಳ್ತು.
ಟೈಮ್ ತಗೊಳ್ತಾ.
ಯಾಕಂದರೆ ನಾನು ನಾರ್ತ್ ಕರ್ನಾಟಕದಿಂದ ಅಲ್ಲಿಗೆ ನಂಗೆ ಇನ್ನೂ ಚಿಕ್ಕ ವಯಸ್ಸು ಸರ್, ನಂಗೆ ಅರ್ಥ ಆಗ್ತಾನೆ ಇರಲಿಲ್ಲ.
ಓಕೆ, ಉತ್ತರ ಕರ್ನಾಟಕ. ಹಾಂ. ಹ್ಮ್ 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 ಅರ್ಥ ಆಗ್ತಿಲ್ಲ ಭಾಷೆ.
ಆ ಭಾಷೆ ಅರ್ಥ ಆಗಿ ಏನು ಮಾತಾಡ್ತಾ ಇದ್ದಾರೆ ಇವರು, ನಮ್ಮ ಭಾಷೆದಲ್ಲಿ ಈ ಸುಳಮಗ ಏನು ಮಾತಾಡ್ತಾರೆ ಅರ್ಥ ಆಗೋಲ್ತಲ್ಲ.
ಹ್ಮ್ <laughs> ಕರೆಕ್ಟ್, ಅದು ಪ್ರೀತಿ ಭಾಷೆ.
ಸೊ ಪ್ರೀತಿ ಭಾಷೆಯಲ್ಲಿ ನಂಗೆ ಒಂದಿಷ್ಟು ದಿನ ಕನೆಕ್ಟ್ ಕಷ್ಟ ಆಯಿತು.
ಹ್ಮ್
then ಅದು ಆದಮೇಲೆ ನನಗೆ ಆ ಟೀಚರ್ಸ್ ಇರ್ಬೋದು, ಪ್ರತಿದಿನ ಹೇಳ್ಕೊಡೋದಾಗಿರ್ಬೋದು, ನನ್ನ ವ್ಯಕ್ತಿತ್ವ ಚೇಂಜ್ ಆಗೋದಿರ್ಬೋದು, ಆಮೇಲೆ ನಮ್ಮ ಬಟ್ಟೆ ನಾವೇ ವಾಶ್ ಮಾಡ್ಕೋಬೇಕು, ಎಲ್ಲರ ಜೊತೆಗೂ ಶಿಸ್ತು.
ಹ್ಮ್ ಹ್ಮ್ ಓ, ಶಿಸ್ತು.
ಆ ಶಿಸ್ತು ನನ್ನ ಬೇಸ್ಮೆಂಟ್ ಆಯಿತು. ಆ ಶಿಸ್ತು ಇಲ್ಲಿವರೆಗೂ ಕರ್ಕೊಂಬರೋಕ್ಕೆ ಸಾಧ್ಯ ಆಯಿತು ಸರ್.
ಓಕೆ, ಎಲ್ಲ ಸಾಧ್ಯ.
ಹ್ಮ್
ಒಟ್ಟು ಅಲ್ಲೇ SLC ಮಟ್ಟ ನೀವು ಓದ್ತೀರಿ.
ಹ್ಮ್
ಯಾವ ಸಿನಿಮಾ ಆಸಕ್ತಿ ಬಂದಿದ್ದು ಹೇಗೆ ಅಂತ?
ಅದೇ ಸರ್, ನಾನು ಹೇಳ್ತಿದ್ನಲ್ಲ, ನಮ್ಮೂರಲ್ಲಿದ್ದಾಗ ಅದೇ TV ನೋಡೋದೇ ಹುಚ್ಚು ಬೆಳೆಸ್ಕೊಂಡಿದ್ನಲ್ಲ, ತೊಗೊಂಡೋಗಿ ಕೋ ಎಜುಕೇಷನ್ ಹಾಸ್ಟ್ಲಿಗೆ ಹಾಕ್ಬಿಟ್ರು.
ಹ್ಮ್ ಹ್ಮ್
ಅಲ್ಲಿ ಹಾಸ್ಟ್ಲಿಗೆ ಹಾಕಿ ಒಂದಿಷ್ಟು ವರ್ಷಗಳು ಕಳೀತು, 2 ವರ್ಷ 3 ವರ್ಷ ಕಳೀತು. ಅಲ್ಲಿ ತ್ರಿಪುರಾಂತಕ ಸರ್ ಅಂತ ಒಬ್ರು ಹೊಸ ಪ್ರಾಂಶುಪಾಲರು ಬಂದರು.
ಓಕೆ.
ಎಂಟೈರ್ ಸ್ಕೂಲ್ನ ನೋಡ್ಕೊಳ್ಳೋದು ಅವ್ರೆ. ಅವ್ರು ಬಂದಮೇಲೆ ಪ್ರತಿ ಭಾನುವಾರ ಮತ್ತೆ ಸಿನಿಮಾ ತೋರ್ಸೋಕೆ ಸ್ಟಾರ್ಟ್ ಮಾಡಿದವರು.
ಹ್ಮ್ ಹ್ಮ್ ಹ್ಮ್
ಯಾವುದು ಈ ಆನೆಕೊಂಡ, ಕಿಂಗ್ ಕಾಂಗು, ಅಣ್ಣವ್ರದ್ದು ಮಯೂರ ಸಿನಿಮಾ, ಈ ಥರದ್ದು ಪ್ರತಿ ಶನಿವಾರ ಭಾನುವಾರ ಸಂಜೆ ಸಿನಿಮಾ ತೋರ್ಸೋಕೆ ಸ್ಟಾರ್ಟ್ ಮಾಡಿದ್ರು.
ಓ, ಅವಾಗೆಲ್ಲ. ಹ್ಮ್ ಹ್ಮ್ ಸಿನಿಮಾಗಳು ಹಾಕೋದು ಹಾಸ್ಟೆಲಲ್ಲಿ
ಮತ್ತೆ ಒಳಗಡೆ ಮಲಗಿತ್ತಲ್ಲ ಸಿನಿಮಾ ಎದ್ಬಿಡ್ತು.
ಎದ್ದು. <laughs> ಓಕೆ
ಎದ್ಮೇಲೆ ಏನು ಮಾಡಿದೆ, ಅವರು ಒಂದು 6 ಮಂತು 7 ಮಂತ್ ತೋರಿಸಿದ್ರು ಸರ್. ಅವರು ಬೇಡ ಸಿನಿಮಾ ಮಕ್ಕಳು ತೋರ್ಸೋದಂತ ಸ್ಟಾಪ್ ಮಾಡಿಬಿಟ್ರು.
ಓಕೆ.
ನನ್ನೊಳಗಡೆ ಇರೋದು ಕೇಳಿಲ್ಲ ಮನಸ್ಸು.
ಹಾಂ.
ನೆಕ್ಸ್ಟ್ ಏನು ಮಾಡಿದೆ, ಅಲ್ಲಿ ಹೊರಗಡೆ ಪ್ರತಿ ಭಾನುವಾರ ಹುಡುಗರನ್ನ ಹೊರಗಡೆ ಬಿಡ್ತಾರೆ ಸರ್. ಅದು ಟೀಚರ್ಸ್ ಪರ್ಮಿಷನ್ ಇರಬೇಕು, ಈ ವಿದ್ಯಾರ್ಥಿಯನ್ನು ಹೊರಗಡೆ ಬಿಡಲಾಗಿದೆ ಅಂತೇಳಿ ಬರೆದು ಕೆಳಗಡೆ ಸೈನ್ ಮಾಡೋದು.
ಒಂದೇ. ಹ್ಮ್
ನಾವು ಒಂದಿಷ್ಟು ಜನ ಫ್ರೆಂಡ್ಸ್ ಇದ್ವಿ ಸರ್, ಟೀಚರ್ ಸೈನ್ನ ಕಾಪಿ ಮಾಡೋದು, ಈ ವಿದ್ಯಾರ್ಥಿಯನ್ನು ಬಿಡಲಾಗಿದೆ ಅಂತ ಬರೆದು ಕೆಳಗಡೆ ಅವ್ರ ಸೈನ್ ಕಾಪಿ ಮಾಡಿ ಹೋಗ್ಬಿಡೋದು.
ಉಡಾಳ್ರಾ ಅವಾಗ? ಹ್ಮ್. ಓಹೋ, ಹೋಗ್ಬಿಡೋದು. ಓಹೋ.
3 ದಿನ 4 ಸಾರಿ ಹಂಗೆ ಮಾಡಿದ್ವಿ.
ಹ್ಮ್ ಸಿಗಾಕಂಡ್ರಿ.
5ನೇ ಸಾರಿ ತಗ್ಲಾಕೊಂಡ್ವಿ.
ಹಾಂ.
ತಗ್ಲಾಕೊಂಡ್ಮೇಲೆ ಧರ್ಮದೇಟು ಸರಿಯಾಗಿ ಬಿದ್ದು ಸರ್.
<laughs>
ಅದು ಬಿದ್ದ ಮೇಲೆ ನೆಕ್ಸ್ಟ್ ಕಾಂಪೌಂಡ್ ಎಗ್ರಕ್ ಸ್ಟಾರ್ಟ್ ಮಾಡಿದ್ವಿ.
ಸುತ್ತೂರು ಮಠದ ಸ್ಕೂಲ್
ಕಾಸ್ಲಲ್ಲಿ. ಅದು ಈ ಹೈಟ್ ಗೋಡೆ ಇದೆ ಸರ್, ತುಂಬಾ ದೊಡ್ಡ ಗೋಡೆ. ಆ ಗೋಡೆ ಪಕ್ಕದಲ್ಲಿ ನಮ್ಮ ಅದೃಷ್ಟಕ್ಕೆ ಒಂದು ಮರ ಬೆಳೆದಿತ್ತು, ಬೇವಿನ ಮರ. ಅದನ್ನ ಹತ್ತಿ ಅಲ್ಲಿ ಜಂಪ್ ಮಾಡಿ ಆ ತರ ಸಿನಿಮಾ ನೋಡಕ್ ಸ್ಟಾರ್ಟ್ ಮಾಡಿದ್ವಿ.
ಅಷ್ಟು ಹುಚ್ಚು.
ಅಷ್ಟು ಹುಚ್ಚು ಅಲ್ಲಿಂದಾನೆ ಬಂದಿದ್ದು. ಕಾಂಪೌಂಡ್ ಎಗ್ರು ಹೋಗಿ ಸಿನಿಮಾ ನೋಡ್ಕೊಂಡು ಬಂದು ಪ್ರೇಯರ್ಗೆ ಅಟೆಂಡ್ ಮಾಡ್ಬೇಕಾಗಿತ್ತು. ಒಂದ್ಸಾರಿ ಅದು ಕಾಂಪೌಂಡ್ ಎಗ್ರೋದು ಗೊತ್ತಾಯ್ತು. ಸೊ ಅಲ್ಲೂ ನೆಕ್ಸ್ಟ್ ಲೆವೆಲ್ ಧರ್ಮದೇಟು.
ಓಕೆ.
ಬಟ್ ನೀವು ಏನೇ ಧರ್ಮದೇಟ್ ಹಾಕಿದ್ರು ನನ್ನ ಒಳಗಡೆ ಇರೋ ಸಿನಿಮಾ ಬಿಟ್ಕೊಡಕ್ ಆಗ್ಲಿಲ್ಲ.
ಆಗ್ಲಿಲ್ಲ.
ಅಷ್ಟ್ರೊಳಗಡೆ ನಾವು 9th ಮುಗಿಸಿ 10th ಬಂದಿದ್ವಿ. ಆ ಒಂದ್ ವರ್ಷ ಹೆಂಗೋ ಮುಗಿಸ್ಕೊಂಡು ಆಚೆ ಬಂದೆ. ಬಂದ್ಮೇಲೆ ನಾನು ITIಗೆ ತಾಳಿಕೋಟೆಗೆ ನಮ್ಮ ತಂದೆಯವರು ಜಾಯಿನ್ ಮಾಡಿಸಿದ್ರು ಸರ್.
ಮತ್ತೆ ಅಗೇನ್?
ಅಗೇನು ITI join ಮಾಡಿದೆ. ಇಲ್ಲಿ ಬಂದ್ಮೇಲೂ ಅಷ್ಟೇನೆ, ನನ್ನ ಹತ್ರ ದುರದೃಷ್ಟನೋ ಅದೃಷ್ಟ ಗೊತ್ತಿಲ್ಲ, ನಾನು ನಮ್ಮ ಅಣ್ಣ ಒಟ್ಟಿಗೆ ITI ಮಾಡಿದ್ದೆ. ಅವ್ನು PU ಮೇಲೆ ಜಾಯಿನ್ ಮಾಡಿಸಿದ್ರು, ನಾನು SLC ಮೇಲೆ ಜಾಯಿನ್ ಮಾಡಿದ್ರು. ಅವ್ನು ಫಸ್ಟ್ ಬೆಂಚು, ನಾನು ಲಾಸ್ಟ್ ಬೆಂಚ್.
ಲಾಸ್ಟ್ ಬೆಂಚು. ಓ, ಅಲ್ಲೂ ಲಾಸ್ಟ್ ಬೆಂಚ್ ಸ್ಟೂಡೆಂಟ್.
ಹೋದ ತಕ್ಷಣ ಬ್ಯಾಗ್ ಬಿಸಾಕೋದು, ಥಿಯೇಟ್ರಿಗೆ ಹೋಗ್ಬಿಡೋದು. ಮನೇಲಿ ಬಂದ್ರೆ ಕಂಪ್ಲೇಂಟ್, ಅವಾಗ ಕಾಲೇಜಿಗೆ ಬರ್ತಾನೆ, ಕಾಲೇಜಲ್ಲಿ ಕೂರಲ್ಲ, ಸಿನಿಮಾ ನೋಡಕ್ ಹೋಗ್ತಾನೆ ಅಂತ ಮನೇಲಿ ಕಂಪ್ಲೇಂಟ್. ಆದ್ರೆ ನಮ್ಮಮ್ಮ ಸಪೋರ್ಟ್ ಮಾಡೋರು ಸರ್, ಆಯ್ತು ಬಿಡು ಅವನೇನೋ ಮಾತಾಡ್ತಾನೆ.
ಮಾಡ್ತಾ ಇದ್ದಾನೆ.
ಆ ತಾಳಿಕೋಟಿಗೆ ಯಾವುದೇ ಫಸ್ಟ್ ಡೇ ಸಿನಿಮಾ ಬಂದು ಪೋಸ್ಟ್ ಬಿತ್ತು ಅಂದ್ರೆ ಫಸ್ಟ್ ಡೇ ನಮ್ದು ಎಂಟ್ರಿ ಅಲ್ಲಿ ಇರುತ್ತೆ ಸರ್ ಸಿನಿಮಾ ನೋಡಕ್ಕೆ.
ನೋಡಕ್ಕೆ ಅಂತ.
ಆದ್ರೆ ತುಂಬಾ ಚೆನ್ನಾಗಿತ್ತು ಅಂದ್ರೆ 2-3 ಟೈಮ್ಸ್ ಹೋಗ್ತಿದ್ದೆ. ಓಕೆ, ಒನ್ ಟೈಮ್ ವಾಚಬಲ್ ಅಂದ್ರೆ ಫಸ್ಟ್ ಡೇ ಹೋಗಿ ನೋಡ್ಕೊಂಡ್ ಬಂದ್ಬಿಡ್ತಿದ್ದೆ. ಈ ತರ ಅಲ್ಲೂ ಕೂಡ ಸಿನಿಮಾ ನೋಡಕ್ಕೆ ಸ್ಟಾರ್ಟ್ ಮಾಡ್ಬಿಟ್ಟಿದ್ದೆ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.